Hi friends, welcome to my channel. ಹೊಸದಾಗಿ ಯಾರ್ಯಾರು ನೋಡ್ತಾ ಇದ್ದೀರಾ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಂಗಳವಾರ ಸಂಚಿಕೆ ಲಕ್ಷ್ಮೀ ಬಾರಮ್ಮ ಏನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ. ಎಲ್ಲರೂ ವೈಷ್ಣವ್ಗೆ ಹೇಳ್ತಾರೆ, ಲಕ್ಷ್ಮಿ ಇಲ್ಲ, ನೀನು ನಿಜ ಒಪ್ಪಿಕೊಳ್ಳಲೇಬೇಕು ಅಂತ ಹೇಳಿ. ಆದರೆ ಏನು ಮಾಡೋದು ಗೊತ್ತಾಗ್ದಿರ ಸುಮ್ಮನೆ ನಿಂತಿರುತ್ತಾನೆ. ಇನ್ನೊಂದು ಕಡೆ ಕಾವೇರಿ ಮನೆಗೆ ಬಂದು, ಇಲ್ಲ ಅವಳು ಕಾರ್ಯ ಮಾಡಲೇಬೇಕು ಅಂತ ಹೇಳಿ ಬಟ್ಟೆ ಹಂಚೋಣ ಅಂತ ಹೇಳಿ ಶುರು ಮಾಡ್ತಾ ಇರ್ತಾರೆ. ಆಗ ಕೀರ್ತಿ ಮನೆ ಒಳಗಡೆ ಬಂದಿದ್ದ ತಕ್ಷಣ ಕಾವೇರಿ ಶಾಕ್ ಆಗಿ, ನೀನು ನನ್ನ ಭ್ರಮೆ, ಬೆಳಿಗ್ಗೆಯಿಂದ ನನಗೆ ಕಾಣಿಸ್ತಾನೇ ಇದ್ದೀಯಾ, ನೋಡಿ ನಿಮಗೆಲ್ಲರಿಗೂ ಕಣ್ಣಿಗೆ ಕಾಣಿಸ್ತಾ ಇದ್ದಾರಾ ಅಂತ ಹೇಳಿದ ತಕ್ಷಣ ಎಲ್ಲರೂ ಆಶ್ಚರ್ಯದಿಂದ ಹೌದು. ಅಷ್ಟೊತ್ತಿಗೆ ವೈಷ್ಣವ್, ಕೀರ್ತಿ ನೀನು ಬದುಕಿದ್ಯಾ, ನನಗೆ ನಂಬಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದ್ದಕ್ಕೆ, ಹೌದು ವೈಷ್ಣವ್, ನಾನು ಬದುಕಿದ್ದೀನಿ, ನಾನು ಸತ್ತಿಲ್ಲ ಅಂತ ಹೇಳಿ ಹಾಗೆ ರೌಡಿಗಳನ್ನೆಲ್ಲ ಕರೆದುಕೊಂಡು ಬರ್ತಾಳೆ. ಈ ರೌಡಿಗಳು ನೋಡು, ನಿಮ್ಮಮ್ಮ ನನ್ನ ಸಾಯ್ಸಕ್ಕೆ ನೋಡಿದ್ರು, ಆದರೆ ನಾನು ಬದುಕೊಂಡೆ. ಅಲ್ಲದೆ ನನ್ನ ಸಾವು ಸಾಯಿಸಬೇಕು ಅಂದ್ಕೊಂಡಿದ್ದು, ಈಗ ಲಕ್ಷ್ಮಿ ಕಾಣೆ ಆಗಿರೋದಕ್ಕೆಲ್ಲ ಕಾರಣ ನಿಮ್ಮಮ್ಮನೇ ಅಂತ ಹೇಳಿದಾಗ ಯಾರೂ ನಂಬೋದಿಲ್ಲ. ಏನು ಹೇಳ್ತಾ ಇದೀಯ ನೀನು, ಯಾಕೆ ಅವರು ಹಾಗೆ ಯಾಕೆ ಮಾಡ್ತಾರೆ, ನೀನು ಸುಳ್ಳು ಹೇಳ್ತಾ ಇದೀಯಾ, ಸುಮ್ಮನೆ ನಮ್ಮಮ್ಮನ ಮೇಲೆ ಇಲ್ಲದ ಅಪಾದನೆ ಮಾಡ್ತಾ ಇದೀಯಾ ಅಂತ ಹೇಳಿದ್ದಕ್ಕೆ, ಇಲ್ಲ ವೈಷ್ಣವ್, ನಾನು ನಿಜನೇ ಹೇಳ್ತಾ ಇದ್ದೀನಿ, ನಿಮ್ಮಮ್ಮನಿಗೆ ನಿನ್ನ ಜೊತೆ ಯಾರೇ ಇರೋದು ಇಷ್ಟ ಆಗ್ತಾ ಇರಲಿಲ್ಲ, ಹಾಗಾಗಿ ಫಸ್ಟು ನನ್ನನ್ನು ದಾರಿಯಿಂದ ಕಳಿಸಬೇಕು ಅಂತ ಹೇಳಿ ಜಾತಕದ್ದು ನಾಟಕ ಮಾಡಿದ್ರು. ನಾನು ಅದನ್ನು ನಂಬಿ ನಿನಗೆ ಬೇರೆ ಮದುವೆ ಆಗಲು ಒಪ್ಪಿಸಿದೆ. ನೀನು ಲಕ್ಷ್ಮಿ ಜೊತೆ ಮದುವೆ ಆದಮೇಲೆ ಅವರಿಗೆ ಬಿಡು, ಲಕ್ಷ್ಮಿಯಿಂದ ನೀನು ದೂರ ಇರುತ್ತೀಯ ಅಂತ ಅಂದುಕೊಂಡರು. ಆದರೆ ನೀನು ಬರ್ತಾ ಬರ್ತಾ ಲಕ್ಷ್ಮಿಗೆ ತುಂಬ ಹತ್ತಿರವಾದೆ, ಅವಳು ಹೇಳುವ ಹಾಗೆ ಕೇಳಲು ಶುರು ಮಾಡಿದೆ. ಹಾಗಾಗಿ ನಿಮ್ಮಮ್ಮನಿಗೆ ಅದನ್ನು ಸಹಿಸಿಕೊಳ್ಳಲು ಆಗಲಿಲ್ಲ, ಲಕ್ಷ್ಮಿನ ಅವರೇ ದೂರ ಮಾಡಿದ್ದು ಅಂತ ಹೇಳಿ ಕೀರ್ತಿ ಹೇಳ್ತಾಳೆ. ಆಗ ವೈಷ್ಣವ್ ಏನು ಮಾಡಬೇಕು, ಏನು ಯಾವ್ದು ನಿಜ ಯಾವ ಸುಳ್ಳು ಅಂತ ಹೇಳಿ ಏನೂ ಗೊತ್ತಾಗೋದಿಲ್ಲ. ಕಾವೇರಿ, ಇಲ್ಲ ಪುಟ್ಟ, ಅವಳು ನಾಟಕ ಮಾಡ್ತಾ ಇದ್ದಾಳೆ ಅಂತ ಹೇಳಿ ಅವಳ ಮೇಲೇ ಹೇಳ್ತಾಳೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯಬಹುದು. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.